ನಮ್ಮ ಭಾರತ ದೇಶದ ಸಾರ್ವಜನಿಕರಿಗೆ ನನ್ನ ವತಿಯಿಂದ ನಮಸ್ಕಾರ, ಆದಾಬ್, ಸಲಾಂ. ನಮ್ಮ ದೇಶದ ಅಣ್ಣ ತಮ್ಮಂದಿರಿಗೆ, ನಮ್ಮ ಹಿರಿಯರಿಗೆ ಮತ್ತು ಯುವಕರಿಗೆ, ಮಕ್ಕಳಿಗೆ ನಾನು ಒಂದು ಕೈ ಮುಗಿದು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ನಾವು ದೇಶದೊಳಗೆ ಈಗ ಸದ್ಯಕ್ಕಿನ ಪರಿಸ್ಥಿತಿಯೊಳಗೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಅಧಿಕಾರಕ್ಕೋಸ್ಕರ ಜಾತಿ ಜಗಳ ಹಚ್ಚಿ ಅಧಿಕಾರ ವಹಿಸೋಸಲಾಗ ಜಾತಿ ಜಗಳ ಹಚ್ಕೋತ ಹೊಂಟಾರ ಈಗಲೂ ನಡೆದ. ಅದರ ಸಲುವಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಾವು ಜಾತಿ, ಈ ಜಾತಿ ಆ ಜಾತಿನಿಂದ ಜಾತಿ ಜಗಳ, ಜಾತಿ ಭೇದ ಭಾವನ ನಾವು ತೆಗಿಬೇಕು. ನಿಜವಾಗಿ ಸತ್ಯವಾಗಿ ಅಂತಂದರೆ ನಮ್ಮ ದೇಶದೊಳಗೆ ನೀವು ದೊಡ್ಡ ಪಟ್ಟಣಕ್ಕೆ ಹೋಗ್ರಿ, ಒಂದು ಕಾಲೋನಿಗೆ ಹೋಗ್ರಿ, ಒಂದು ಗಲ್ಲಿಗೆ ಹೋಗ್ರಿ, ಸಣ್ಣ ಊರಿಗೆ ಹೋಗ್ರಿ, ನಾವು ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಜಾತಿ ಮಂದಿ ಒಂದು ಒಕ್ಕಟ್ಟು ಪ್ರೇಮಲಿಂದ ಇವಿ ನಾವು. ನಮ್ಮಲ್ಲಿ ಜಗಳನೇ ಇಲ್ಲ. ಜಗಳ ಹಚ್ಚಿಡೋರೇ ನಮ್ಮ ದೇಶ ಕಳುವು ಮಾಡೋರು, ದೇಶಕ್ಕೆ ಹುಚ್ಚು ಮಾಡಿ ಎಲ್ಲ ಲಾಭ ತಗೊಂಡು ಆಯುಷ ಆರಾಮಿ ಮಾಡೋ ಸಲ್ಯಾಗ ಅಂಥವ್ರೇ ದೇಶ ಆಳ್ಬೇಕಂತೇಳಿ ಏನು ಸ್ವಾರ್ಥರ ಆ ಮಂದಿನೇ ಜಗಳ ಹಚ್ತಾರ. ನಮಗೆಲ್ಲ ತಿಳಿತದ. ನಾವು ಅಂಥವ್ರು ಮಾತಿನಾಗ ಬಂದ್ರೆ ನಾವು ಮಾಡಬಾರ್ದು, ನಾವು ತಿಳ್ಕೋಬೇಕು. ನಾವು ಯಾಕೆ ಏನದ ಏನು ಜಾತಿ ಜಗಳ ಏನು ಮಾಡ್ಬೇಕು ಹೇಳ್ರಿ? ಜಾತಿ ಜಗಳ ಮಾಡೋದ್ರಿಂದ ನಮ್ಗೆ ಏನು ಲಾಭ ಅದ? ನುಕ್ಸಾನ್ ಅದ. ನಾವೆಲ್ಲರೂ ಸೈತೀವಿ. ಜಾತಿ ಜಗಳ ಹಚ್ತಾರ, ಅಲ್ಲಿ ಇಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರ, ಹಿಂಸೆ ಮಾಡ್ತಾರ, ಅದು ಮಾಡಬಾರ್ದು. ಶಾಂತಿಲಿಂದ ನಾವು ಜೀವನ ಮಾಡ್ಬೇಕನ್ನೋಂಥದ್ದು ನಮ್ಮ ಬಲ್ಲಿ ಎಲ್ಲರ ಬಲ್ಲಿ ತಲೆಯಾಗ ಬಂದು ನಾವು ಅದಕ್ಕೆ ಆ ದಾರಿ ಹಿಡಿಬೇಕು. ನಾವು ಒಬ್ರಿಗೊಬ್ಬರು ಹೇಳ್ಕೋಬೇಕು, ಏ ಜಾತಿ ಜಗಳ ಬೇಡಪ್ಪ, ಯಾವ ಜಗಳನೂ ಬೇಡ, ನಾವು ಶಾಂತಿಲಿರಮು, ನಾವು ಎಲ್ಲರೂ ಮಾನವರು, ನಾವು ಮಾನವರ ಮಕ್ಕಳಾಗಿ ಅಣ್ಣ ತಮ್ಮಾಗಿ ಬದುಕಬೇಕನ್ನೋಂಥದ್ದು ನಾವು ತಿಳುವಳಿಕೆ ಇದ್ದವರು ಒಬ್ರಿಗೊಬ್ಬರು ಹೇಳಿ ನಾವು ಶಾಂತಿ ಕಾಪಾಡೋ ವ್ಯವಸ್ಥೆ ಮಾಡಬೇಕು. ಅಶಾಂತಿ ಬೆನ್ನು ಹತ್ತಬಾರ್ದು, ಅಶಾಂತಿಗೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಈ ಜಗತ್ತು ಹುಟ್ಟಿಸೋಣ ಭಗವಾನ್ ಪರಮಾತ್ಮ ಈಶ್ವರ ಅಲ್ಲಾಹ್ ಖುದಾ ನಾವು ಏನು ಹೇಳ್ತೀವಿ, ಈ ಎಲ್ಲ ಜಗತ್ತು ಹುಟ್ಟಿಸ್ತವನೇ ಎಲ್ಲರಿಗೆ ನಿಮ್ಮ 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 ಇಷ್ಟ ಪ್ರಕಾರ ನೀವು ಜೀವನ ಮಾಡ್ರಿ ಅಂಥೇಳಿ ಅವ ನಮಗೆ ಸ್ವತಂತ್ರ ಕೊಟ್ಟಾನ. ನಾವು ಯಾವ ಜಾತಿ, ನಾವು ಯಾವಾದರೆ ನಮ್ಮ ಫೋನ ಯಾರು ಒಂದು ನಮಾಜ್ ಮಾಡ್ತಾರ, ಇನ್ನೊಬ್ಬರು ಏನಪ್ಪ ಅಂತಂದ್ರೆ ಒಂದು ಪೂಜೆ ಮಾಡ್ತಾರ, ಲಿಂಗ ಪೂಜೆ ಮಾಡ್ತಾರ, ಅವ್ರವ್ರಿಗೆ ಬಿಟ್ಟಿದ್ದದು. ನಮ್ಮ ಸಂವಿಧಾನದೊಳಗೂ, ನಮ್ಮ ಭಾರತ ದೇಶ ಸಂವಿಧಾನದೊಳಗೂ ಯಾರ್ದವ್ರು ಸ್ವಂತ ನಮ್ಮ ಜೀವನ ಮಾಡ್ಲಿಕ್ಕೆ ಎಲ್ಲರಿಗೆ ಅವಕಾಶ ಅದ ಸಂವಿಧಾನದೊಳಗದ. ಈಗ ಅದರ ಬಗೆದಾಗ ಆ ಜಾತಿದಾಗ ಈ ಜಾತಿದಾಗ ಎಂಟ್ರಿ ಆಗಿ ಒಬ್ಬರಿಗೊಬ್ಬರು ಜಗಳ ಹಚ್ಚಿ ಇಂಥ ಕೆಲಸ ಯಾರೂ ಮಾಡಬಾರ್ದು.
ನಂದು ಯಾವ ಪಾರ್ಟಿ ಯಾವ ವ್ಯಕ್ತಿ ವಿರೋಧನೂ ನಾ ಮಾಡಲ್ಲ, ಯಾವ ಪಾರ್ಟಿ ಯಾವ ವ್ಯಕ್ತಿಗೆ ನಾವು ಅವ್ರ ಪರವಾಗಿನೂ ಮಾತಾಡಲ್ಲ. ನಾವು ಒಂದು ಜನರಲ್ ಆಗಿ ಸಾರ್ವಜನಿಕ ಒಂದು ಸಂದೇಶನ ಇದು ಕೊಡ್ಬೇಕಂತೀನಿ. ನಾವು ಎಲ್ಲರೂ ಪ್ರೇಮಕ್ಕಾಗಿ ಅಣ್ಣ ತಮ್ಮಾಗಿ ಜೀವನ ಮಾಡಬೇಕು. ನಾವು ಜಾತಿ ಭೇದ ತರಬಾರ್ದು, ಜಾತಿ ಜಗಳ ಆಗಬಾರ್ದು, ಜಾತಿ ಜಗಳ ಮಿಟಾಸ್ಬೇಕು. ಯಾಕಂತಂದ್ರೆ ಇದು ಹೆಚ್ಚಾಗಿ ಕೆಟ್ಟದ ನೋಡ್ರಿ. ನೀವು ಎಲ್ಲಿ ಎಲ್ಲಿ ನೋಡ್ತೀರಿ ನೀವು ಲೀಗಲಾಗಿ, ನೀವು ಕರೆಕ್ಟಾಗಿ ನೀವು ಹೋಗಿ ನೋಡ್ರಿ, ಗಲ್ಲಿ ಒಳಗೆ, ಊರಾಗ, ದೊಡ್ಡ ಪಟ್ಟಣದಾಗ ನೋಡ್ರಿ. ಈಗ ಒಬ್ಬ ಯಾವ್ದಾರೇ ಜಾತಿಯವ ಒಬ್ಬ ಪರೇಶಾನ ಅವನಿಗೆ ತ್ರಾಸದ ಅಂದ್ರೆ ಮತ್ತೊಂದು ಜಾತಿಯವ್ರಿಗೆ ಹೆಲ್ಪ್ ಮಾಡ್ತಾರ. ಇದು ದಿನ ಕಂಟಿನ್ಯೂ ನಾವು ಸ್ವಂತ ನೋಡ್ತೀವಿ. ನನಗೆ ಅನುಭವ ಅದ. ನನಗೇನು ಎಷ್ಟೋ ಈ ಕಷ್ಟ ಬಂದರೆ ನನಗೆ ಬೇರೆ ಜಾತಿಯವರೇ ಹೆಲ್ಪ್ ಮಾಡ್ತಾರೆ ಡೈಲಿ, ಒಂದಿನ ಇಲ್ಲ. ನಮ್ಮಲ್ಲಿ ಯಾವ ಜಾತಿ ಭೇದ ಇಲ್ಲ, ನಾವು ಮಾನವರಿವೆ. ಜಗಳ ಹಚ್ಚೋರು ಬೇರೆ, ನಾವು ಜಗಳದಾಗ ಬರಬಾರ್ದು. ನಮ್ಮ ದೇಶದೊಳಗೆ ಹಿಂದೂ ಮುಸ್ಲಿಂ ಜಗಳನೇ ಇಲ್ಲ. ಜಗಳ ಇದ್ದಿದೆ ದೇಶ ಕಳುವು ಮಾಡೋರಿಗೆ, ದೇಶ ಕಳುವು ಮಾಡೋರ್ ಬಲ್ಲೆ ಜಗಳ ಅದ. ನಾ ಜಗಬೇಕು, ನಾ ಅಧಿಕಾರ, ನೀ ಅಧಿಕಾರ, ಅವ್ರದ್ದೇ ಅಲ್ಲ. ಈಗ ನೋಡ್ರಿ, Karnataka ದಾಗ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡೋದಂತ BJPದವ್ರು ಅವ್ರ ಮೇಲೆ ಫುಟೇಜ್ ಇದು ಮಾಡ್ತಾರ. ಮತ್ತು Karnataka ಸರ್ಕಾರ ಕಾಂಗ್ರೆಸ್ದವ್ರು ಏನು ಮಾಡ್ತಾರೆ, ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡೋದಂತಾರೆ, ಇವ್ರು ಪ್ರೊಟೆಸ್ಟ್ ಮಾಡ್ತಾರೆ. ಇದು ಯಾರು ಮಾಡ್ಬೇಕು? ನಾವು ಮಾಡಬೇಕು. ಬೆಲೆ ಏರಿಕೆ ಮಾಡೋರು ಅವರೇ, ಅದಕ್ಕೆ ಹೋರಾಟ ಮಾಡೋರು ಅವರೇ. ಅಂದರೆ ನಾವು ಎಲ್ಲಿ ಹೋಗಿ ಸಾಮಾನ್ಯ ಜನರಿಗೆ ಏನೂ ಇಲ್ಲಲ್ಲ. ಹೋರಾಟ ಮಾಡೋ ಹಕ್ಕು ನಮಗಿಲ್ಲ, ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡ್ಲಿಕ್ಕೆ ಯಾರಿಗಿಲ್ಲ, ನಾವು ಶಾಂತಿ ಹೋರಾಟ ಮಾಡಬೇಕು, ಅಶಾಂತಿ ಮಾಡಬಾರ್ದು. ಎಲ್ಲರೂ ಕೂಡ ನಾವು ಒಂದು ಒಳ್ಳೆ ಜೀವನ ಮಾಡಬೇಕು. ಇನ್ನೂ ಒಂದು ಯಾವುದೇ ಎಲೆಕ್ಷನ್ದಾಗ ಇರ್ಲಿ, ನಾವು ರೊಕ್ಕಕ್ಕಾಗಿ, ನಾವು ಯಾವುದಾರ ಒಂದು ಸ್ವಾರ್ಥಕ್ಕಾಗಿ, ಜಾತಿಗಾಗಿ ಓಟ್ ಹಾಕಬಾರ್ದು. ವ್ಯಕ್ತಿಗೆ ನೋಡಿ, ಯಾವ ಎಲ್ಲ ಮಾನವ ಜಾತಿಗೆ ಹಿಡ್ಕೊಂಡು ಹೋಗ್ತಾನ ಅಂಥ ವ್ಯಕ್ತಿಗೆ ಓಟ್ ಹಾಕ್ಬೇಕು ನಾವು. ಅವ್ರು ಯಾವ ಪಕ್ಷ ಹಾಕಿರ್ಲಾಕ, ಅವ್ರು ಸ್ವತಂತ್ರ ಇರ್ಲಾಕ, ಏನೇ ಇರಲಿ, ಅಂದರೆ ನಮಗೆ ಅವರು ನಮ್ಮ ಒಂದು MLA ಆಗಲಿ MP ಆಗಲಿ ನಮ್ಮ ಪರವಾಗಿ ಸಾರ್ವಜನಿಕ ಕೆಲಸ ಮಾಡ್ತಾರೆ. ನಾವು ಹಾಕ್ತೀವಿ, ನಮ್ಮ ರೊಕ್ಕ ತೊಗೊಂಡು ಹೋಗಿ ಏನಿಲ್ಲ, ಅವರೇ ಪೂರ ಕಲೂರ್ ಮಾಡಿ ನೋಡ್ರಿ. ಈಗ ಆರ್ಸಿ ಬಂದಾಗ ಸ್ವಲ್ಪ ಇರ್ತದ. ಅವ್ರ ಮನ್ಯಾಗ ಏನಪ್ಪ ಅಂದರೆ ಒಂದು MLA MP ಇತ್ತಪ್ಪ ಅಂದರೆ ಒಂದೇ ವರ್ಷನಾಗ ಅವ್ರ ಮನ್ಯಾಗ 4 4 8 8 ಐಷಾರಾಮಿ ಕಾರ್, 10 10 ಸೈಕಲ್ ಮೋಟ್ರ್ ಏನು ಬೇಕೆಲ್ಲ ಇರ್ತದೆ. ಅದು ಎಲ್ಲಿಂದ ಬರ್ತದೆ ವಿಚಾರ ಮಾಡಿರಿ ನೀವು. ಅದು ಎಲ್ಲಿ ಅದಕ್ಕೆ ಬಂದರೆ ಯಾಕೆ ಬರಂಗಿಲ್ಲ, ಇದು ಯಾಕೆ ಬರ್ತದೆ? ಅದು ಏನೂ ಇಲ್ಲ. ಅದರ ಸಲಾಗೆ ನಾನು ಎಲ್ಲ ನಮ್ಮ ಭಾರತ ದೇಶದ ಎಲ್ಲ ಸಾರ್ವಜನಿಕರಿಗೆ ನಾನು ಕೈ ಮುಗಿದು ವಿನಂತಿ ಮಾಡೋದೇನೆಂದರೆ, ನಾವು ಅಣ್ಣ ತಮ್ಮ ಆಗಿರಮ್ಮ, ಜಾತಿ ಭೇದ ಬೇಡ, ಜಾತಿ ಜಗಳ ಬೇಡ, ನಾವು ಎಲ್ಲರೂ ಒಂದಾಗಿರಮ್ಮ. ಈಗ ವಕ್ಫ್ ಅಂತ ಹೇಳಿ ಒಂದು ಜಗಳ ಬಂದದ. ಇದರೊಳಗೆ ಏನಪ್ಪ ಅಂತಂದರೆ ಎಷ್ಟೇ ಹಿಂಸಾ ಎಲ್ಲಿ ದೇಶದಾಗ ಎಲ್ಲಿ ಇದು ಮಾಡ್ಲಕತ್ತಾರ ಎಲ್ಲ ರಾಜ್ಯದಲ್ಲಿ, ಅದು ಏನಪ್ಪ ಅಂತಂದರೆ ಅದ್ರಾಗ ಏನೂ ಇಲ್ಲ, ಯಾರ ಹಕ್ಕದ ಅದು ಒಂದು ಯಾವ ಯಾವ ಜಾತಿಗೆ ಏನಪ್ಪ ಅಂದರೆ ಒಂದು ಸ್ವತಂತ್ರದ ಅದರ ಪ್ರಕಾರ ಅವ್ರವ್ರಿಗೆ ಬದುಕ್ಲಾಕ ಹದಿ ಮಾಡಿ ಕೊಡಬೇಕು. ಈಗ ವಕ್ಫ್ ಬೋರ್ಡ್ ಅಂತ ಹೇಳಿ ವಕ್ಫ್ ಬೋರ್ಡ್ ಅಧಿಕಾರಿಯವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾವಾದರೆ ನಿಮ್ಮ ಬೋರ್ಡ್ ಒಳಗೆ ಯಾವಾದರೆ ನಿಮ್ಮಲ್ಲಿ ಒಂದು ಏನಾರ ಇತ್ತಂದರೆ ನೀವು ಅದಕ್ಕೆ ಕರೆಕ್ಷನ್ ಮಾಡ್ಕೋಬೇಕು. ಮುಸ್ಲಿಂ ಮೌಲಾನಾಗಳು ಏನು ನಮ್ಮ ಖುರಾನ್ ಶರೀಫ್ಗೆ ಒಳ್ಳೆಯದರ ಬಗ್ಗೆದಾಗ ಅನುಭವ ಇದ್ದವರು ಅವ್ರು ಇದರ ಒಳಗೆ ಶಾಮೀಲಾಗಿ ವಕ್ಫ್ ಒಳಗೆ ಏನು ಅಪ್ಪು ತಪ್ಪವ ಅವು ತಪ್ಪಿಗೆ ಒಳಗೆ ಏನಪ್ಪ ಅಂದ್ರೆ ದೂರ ಮಾಡಬೇಕು. ಪಾರ್ಲಿಮೆಂಟ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅದರೊಳಗೆ ಮುಸ್ಲಿಮವ್ರ ಮೇಲೆ ಏನಾರ ಅನ್ಯಾಯ ಆಗುತ್ತದೆ ಯಾವಾದರೆ ಅದರ ಬಿಲ್ ಒಳಗೆ ಇತ್ತಂದರೆ ಅದು ಒಂದು ವಾಪಸ್ ತಗೋಬೇಕು. ಎಲ್ಲರೂ ಕೂಡಿ ಮಾತಾಡಬೇಕು. ಪಾರ್ಲಿಮೆಂಟ್ ಎಲ್ಲ MPಗಳಾಗಲಿ, ಮಂತ್ರಿಗಳಾಗಲಿ, ವಕ್ಫ್ ಬೋರ್ಡ್ ಅಧಿಕಾರಿ ಆಗಲಿ, ಮುಸ್ಲಿಂ ಮೌಲಾನ ಆಗಲಿ, ಈ ವಿಷಯದಾಗ ಎಲ್ಲರೂ ಕೂಡಿ ಕುಂತು ಬೈಠಕ್ ಮಾತಾಡ್ಕೇಸಿಂದ ಯಾರ್ಯಾರು ತಪ್ಪುಗಳ ತೆಗೆದು ಕೇಸಿ ಯಾರ್ಯಾರು ಯಾಕೆ ಅವ್ರಿಗೆ ಕೊಡಬೇಕು, ವಕ್ಫ್ ಬೋರ್ಡ್ ಹಾಕಿ ಅವ್ರಿಗೆ ಕೊಡಬೇಕು, ಸರ್ಕಾರಕ್ಕೆ ಏನು ಸರ್ಕಾರ ಅದಕ್ಕೆ ಏನು ಅಧಿಕಾರ ಅದ ಸರ್ಕಾರ ಕೊಡಬೇಕು. ಎಲ್ಲರೂ ಕೂಡಿ ಒಂದು ಶಾಂತಿ ಮಾಡಬೇಕು. ಅಶಾಂತಿ ಬೇಡ, ಜಗಳ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಹಿಂಸಾ ಮಾಡಬೇಡ್ರಿ. ಶಾಂತಿಲಿಂದ ನಿಮ್ಮ ಹಕ್ಕದಲ್ಲ, ನಿಮ್ಮ ಹಕ್ಕಿನ ಸಲುವಾಗಿ ನೀವು ಹೋರಾಟ ಮಾಡ್ರಿ. ಅದ್ರಾಗ ಏನಪ್ಪ ಅಂತಂದ್ರೆ ಇಮಾನ್ದಾರಿಲಿಂದ ಮಾಡ್ರಿ, ಭಗವಾನ್ ಮೇಲೆ ನೀವು ಇಷ್ಟ ಇದ್ದ ಮಾಡ್ರಿ, ನಿಮಗೆ ಬರೋಬ್ಬರ ನ್ಯಾಯ ಸಿಗ್ತದ. ಕಾನೂನು ಸತ್ತಿಲ್ಲ, ಕಾನೂನು ಜಿಂದಾದ. ನಾವು ಅದರ ಮೇಲೆ ಕಾನೂನು ಮೇಲೆ ವಿಶ್ವಾಸ ಮಾಡಬೇಕು, ನಮ್ಮ ಸಂವಿಧಾನ ಮೇಲೆ ವಿಶ್ವಾಸ ಮಾಡಬೇಕು. ಜಗತ್ತು ಹುಟ್ಟಿಸನ ಪರಮಾತ್ಮ ಆ ಭಗವಾನ್ ಮೇಲೆ ಅಲ್ಲಾನ ಮೇಲೆ ನಾವು ವಿಶ್ವಾಸ ಮಾಡಬೇಕು. ನಾವು ಇಮಾನ್ದಾರಿಯಿಂದ ಇದ್ರೆ ಬರೋಬ್ಬರಿ ಶಾಂತಿಲಿಂದ ನಮಗೆ ನ್ಯಾಯ ಸಿಗ್ತದೆ. ಎಲ್ಲರೂ ಶಾಂತಿಯಾಗಿ ಎಲ್ಲರೂ ಒಂದು ನೆಮ್ಮದಿ ಜೀವನ ಮಾಡ್ತೀವಿ. ಅದರ ಸಲುವಾಗಿ ಒಂದು ಅಶಾಂತಿ ಜಾತಿ ಜಗಳ ಮಿಟಾಸಿ ನೀವೆಲ್ಲರೂ ಏನಪ್ಪ ಅಂತಂದರೆ ಒಂದು ಶಾಂತಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿದರೆ ಎಲ್ಲರೂ ಶಾಂತಿಲಿಂದ ಬದುಕ್ತಾರ, ಎಲ್ಲರಿಗೂ ಪುಣ್ಯ ಸಿಗ್ತದ, ಎಲ್ಲರೂ ಶಾಂತಿಯಾಗಿ ಇರಮ್ ಅಂತ ಹೇಳಿ ಇದೊಂದು ಸಂದೇಶ ಕಳಿಸ್ತೀನಿ. ಎಲ್ಲರೂ ಒಕ್ಕಟ್ಟಾಗಿ ಎಲ್ಲರೂ ಕೈಗೂಡಿಸಿ ನಾವು ಶಾಂತಿ ಸಂದೇಶ ಇಡೀ ದೇಶಕ್ಕೆ ಒಂದೇನಪ್ಪ ಕಳಿಸಿ ನಾವು ಶಾಂತಿಲಿಂದ ಬದುಕು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಧನ್ಯವಾದ, ನಮಸ್ಕಾರ.